ಅಲ್ಲ ಕಣ್ಮರೆಯ, ನನ್ನ ಮಗಳು ಅಕ್ಕನ ಮನೆಗೆ ಹೋಗಿ ಏನೋ ಇಸ್ಕೊಂಬತ್ತೀನಿ ದುಡ್ಡೆ ಅಂತ ಹೋದವಳು ತಿರುಗಿ ಬರಲಿಲ್ವಲ್ಲ. ಆಲೆಯ ಸಾಯಂಕಾಲ ಆತಾದೆ. ನಾನು ಬೊಗಳುದೆ, ಬೇಡ ಮರೆಯ ಕಳಿಸ್ಬೇಡ ನೀನು ಅಂತ. ಕಳಿಸ್ಬಿಟ್ಟಲ್ಲ ನೀನು. ಇವಾಗ ಎಲ್ಲಿ ಹುಡ್ಕದವಳನ್ನ? ನಂಗೆ ಬೇರೆ ಚಳಿ ಮುಚ್ಕೋತಾವೆ. ಸಾಯಂಕಾಲ ಆತಿದಂಗೆ ಜ್ವರ, ಹಾಳೆ ಜ್ವರ ಎಲ್ಲಿರ್ತಾವೋ ಬಂದ್ಬಿಡ್ತಾವೆ, ಒಕ್ಕಲ್ಸ್ಕೊಂಬಿಡ್ತವೆ. ಕಳಿಸ್ಬೇಡ ಅಂತ ಯೋಟ್ ಬಡ್ಕೊಂಡ್ರು ನೀನು ಕಳಿಸ್ಬಿಟ್ಟಲ್ಲ ನೀನು. ಸುಮ್ಮನಿರಕ್ಕೆ ಹಾಕಿಲ್ವ ನಿಂಗೆ? ಸತ್ತೋಗ್ಬಿಡ್ತಿದ್ದ ನಾನು ದುಡ್ಡಿಲ್ಲ ಅಂದಿದ್ರೆ ಹೇಳು.
ಸುಮ್ಕಿರಮ್ಮಿ ನೀನು. ನೀನು ಯಾಕೆ ತಲೆ ಕೆಡ್ಸ್ಕೊಂಡಿಯ ನೀನು? ನನ್ನ ಮಗಳು ಬತ್ತಾಳೆ, ನೀನು ಕೂತ್ಕೊ ಸುಮ್ಮನೆ. ನೀನು ನೀನು ಮಾತಾಡಬೇಡ ನೀನು. ನೀನು ಒಳಗೆ ನಡಿ ಆಗಿಂದಂತ ಹೇಳ್ತಿದ್ರು ಬಿಸಿಲು ಕಾಯ್ಸಾಕ ಬಂದ್ಬಿಡ್ತಿ ಈಚೆಗೆ.
ಇನ್ನೇನು ಮಾಡೋಣ, ಏನು ಮಾಡೋಣ ಹೇಳು? ಒಳಗೆ ಹೋದರೆ ತೊಂಡಿ, ನೆಟ್ಟಿಗೆ ಒಚ್ಕೊಳಕ್ಕೆ ಹಾಸ್ಕೊಳಕ್ಕಿಲ್ಲ. ಇನ್ನು ಈಚೆಗೆ ಬಿಸಿಲಿಗೆ ಬಂದು ಕೂತ್ಕೊಂಡ್ರು ಬೈತೀರ. ಎಲ್ಲಿಗೆ ಹೋಗ್ಲಿ ನಾನು? ಭಗವಂತ ನನ್ನ ಯಾಕೆ ಬಿಟ್ಟವನು, ಕರ್ಕೊಂಬಾರ್ದೆ.
ಬಾಯ ಮುಚ್ಕೊಂಡಿರಮ್ಮಿ ನೀನು. ಭಗವಂತ ಕರ್ಕೊಳಕ್ಕ ಕರ್ಕೊಳಕ ನಾವು ಈ ಪಟ್ಟಿ ನಿನ್ನನ್ನು ಉಳಿಸ್ಕೊಳಕ್ಕೆ ಈ ಪಟ್ಟಿ ನಾವು ಇದು ವನವಾಸತ್ತದು ಹೇಳು. ಮಾತ ನೆಟ್ಟಗಾಡು ನೀನು.
ಏನು ಆಡಬೇಕು, ಏನು ಕತೆಯೋ. ನನ್ನ ಮಗಳು, ಎಲ್ಲ ಮಕ್ಕಳು ಮನೆ ಸೇರಿಸ್ದೆ. ನನ್ನ ಚಿಕ್ಕ ಮಗಳು ನಮ್ಮ ಲಕ್ಷ್ಮಿಯ ನಾನು ಒಂದು ಮನೆ ದಡ ಸೇರ್ಸೋಕ್ಕಾಗ್ಲಿಲ್ವಲ್ಲ ಅನ್ನೋದೇ ಕೊರಗು ನನಗೆ. ಎಲ್ಲಿ ಕಣ್ಣು ಮುಚ್ಕೊಂಡ್ಬಿಡ್ತೀನೋ ನನ್ನ ಮಗಳು ಒಂದು ಮನೆ ಸೇರಿಸ್ದೆ ಮದುವೆ ಮಾಡಿದೆ ಅಂತ. ದಿನ ರಾತ್ರಿ ನಿದ್ದು ಬರಲ್ಲ ನನಗೆ.
ನೋಡಮ್ಮಿ, ಹಂಗೆಲ್ಲ ಅನ್ಕೋಬೇಡ ನೀನು. ದೇವರು ನಮ್ಮ ಲಕ್ಷ್ಮಿಗೆ ಅಂತ ಒಂದು ಒಳ್ಳೆ ಮನೆ ಮಡಗಿರ್ತಾನೆ, ಆಯಿತಾ? ಹಾಂ, ನೀನು ಸುಮ್ಮನಿರು. ನೀನು ದೇವ್ರು ಕಣ್ಣು ಬಿಡೋ ತನಕ ಸುಮ್ಮನಿರು.
ಅದು ಯಾವತ್ತಿಗೆ ದೇವ್ರ ಕಣ್ಣು ಬಿಟ್ಟಾನೋ, ಯಾವತ್ತು ಬಿಡ್ತಾನೆ. ಕಾಲದಿಂದನೂ ನಾನು ಹುಟ್ಟಿದಾಗಿಂದನೂ ಇಂಥ ಕಷ್ಟವೇ, ಇಂಥ ಬಡತನದಲ್ಲೇ ಬದುಬಿಟ್ಟೆ. ನಾವು ಅಲ್ಲಿ ನನ್ನ ಮಕ್ಕಳು ನಾನು ನೆಮ್ಮದಿಯಾಗಿ ಒಂದು ದಡ ಸೇರ್ಸೋಣ ಅಂದರೆ ಹೆಂಗೋ ನಾಲ್ಕು ಜನ ಒಂದು ದಡ ಸೇರಿಸ್ದೆ. ಅದ್ರಲ್ಲಿ ದೇವರು ಒಬ್ಳನ್ನ ಕಿತ್ಕೊಂಡೇ ಬಿಟ್ಟ. ನಮ್ಮ ರಂಗಮ್ಮನ ದೇವ್ರು ಕಿತ್ಕೊಂಬಿಟ್ಟ. ಇನ್ಯಾ ನಮ್ಮ ಲಕ್ಷ್ಮಿ ನಾನು ಒಂದು ದಡ ಸೇರ್ಸೋಣ ಅಂದರೆ ಭಗವಂತ ಕಣ್ಣೇ ಬಿಡಲ್ಲ. ಅದೇನೋ ಭಗವಂತಗೆ ನಮ್ಮ ಮ್ಯಾಲ ದ್ವೇಷ.
ಸುಮ್ಕಿರಮ್ಮಿ, ಅಳಬೇಡ ನೀನು, ಅಳಬೇಡ, ಸುಮ್ಕಿರು. ಜ್ವರ ಜಾಸ್ತಿ ಆಯ್ತವೆ. ಅಲ್ಲಿ ಒಂದು ಸ್ವೆಟ್ರ್ ತಕೊಂಬಂದಿದ್ದೀನಿ ಇಕ್ಕು ಅಂತಂದ್ರು ಇಕ್ಕಳಲ್ವಲ್ಲ ನೀನು.
ಓ, ಪುಟಿ, ಬರ ಬಾ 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 ಬಂದಲ್ಲ. ಅಯ್ಯೋ, ತಲೆ ಕೆಟ್ಟಂಗೆ ಆಗ್ಬಿಟ್ಟಿತ್ತು ಕಣವ. ಅದೇನಾಯ್ತು ಏನು ಕತೆಯೋ, ಒಬ್ಳೆ ಹೋಗಿದ್ದೆ ಹೆಣ್ಮಕ್ಳು ಅಂತ ಬಸ್ನಾಗೆ ಭಯ ಆಗೋಯ್ತು ಕಣವ. ಹೆಂಗೋ ಬಂದಲ್ಲ, ಬಾ ಬಾ ಬಾ. ಆ ಕೈ ಕೊಟ್ಲವ ದುಡ್ಡೆ? ಎಲ್ಲರೂ ಚೆನ್ನಾಗೋರ ಮಗ, ಆ ಕೈಯಿಂದ ಮಕ್ಕಳು ದೊಡ್ಡವಾಗ್ಯವ ನನ್ನ ಮೊಮ್ಮಕ್ಕಳು. ಹ್ಞೂ ಕಣವ, ನಿನ್ನ ಮೊಮ್ಮಕ್ಕಳೆಲ್ಲ ಬೆಳೆದು ನಿಂತವ್ರು ಕಣವ, ಚೆನ್ನಾಗಿ ಮಾತಾಡ್ಸಿರ್ ಕಣವ. ಅಕ್ಕೈನುವೆ ಅಕ್ಕೈನ ಮನೆನೂ ಅಷ್ಟೇ ಎಂತ ಚೆನ್ನಾಗಿ ಕಟ್ಕೊಂಡವ್ರು ಗೊತ್ತಾ? ಬಾವ ಅಕ್ಕಯ್ಯ ಎಲ್ಲರೂ ಚೆನ್ನಾಗವ್ರು ಕಣವ. ಏನೋ ಹೊಲ ಎಲ್ಲ ತಾಂಡ್ರಂತೆ ಕಣವ ಊರ್ನಾಗೆ. ಆ ಹೊಲ ತಗೊಂಡ್ಲ ನನ್ನ ಮಗಳು? ಅಯ್ಯೋ ಭಗವಂತ, ಹಂಗಾರೆ ಭಾರಿ ಚೆನ್ನಾಗವ್ರಲ್ವಾ? ಹ್ಞೂ ಕಣವ, ಚೆನ್ನಾಗವ್ರೆ. ನನ್ನ ಮೊಮ್ಮಕ್ಕಳು ಯೋಸ್ ಯೋಸನೇ ಕ್ಲಾಸ್ ಓದ್ಕೆತವ್ರವ.
ದೊಡ್ಡ ಒಂದಿನೇನು ಓದ್ ಮುಗೀತದಂತೆ. ಇನ್ನು ಚಿಕ್ಕವಳು ನಿನ್ನ ಮೊಮ್ಮಗಳದು ಇವಾಗ 20 ವರ್ಷ ಅವಳಿಗಿನ್ನ. ಇವಾಗ ಏನೋ ಓದ್ತಾಳಂತೆ ಪೇಟೆಗೆ ಹೋಗಿ. ಹಂಗಾರೆ ಭಾರಿ ದೊಡ್ಡದಾಗಿ ಬೆಳೆದು ಬಿಟ್ಟವ್ರೆ. ನನ್ನ ಕಣ್ ತುಂಬ ನನ್ನ ಮೊಮ್ಮಕ್ಕಳು ಒಂದು ಮೊಮ್ಮಗಿನೂ ನೋಡಲಿಲ್ಲ ನಾನು. ಅಯ್ಯೋ, ಮೊಮ್ಮಕ್ಕಳು ನೋಡೋ ಭಾಗ್ಯವೇ ಬರಲಿಲ್ಲ ಭಗವಂತ. ಏನಣೆ ಬರವೋ ಏನೋ. ಹೋಲಿ ಬಿಡು, ಎಲ್ಲ ಕಣ್ಣು ಮರೆಯಾಗಿ ಚೆನ್ನಾಗವ್ರಲ್ಲ, ಸಾಕಷ್ಟೇ. ಹ್ಞೂ ಕಣವ. ಅಲ್ಲ ಕಣವ, ನೀನು ಯಾಕೆ ಹಿಂಗೆ ಈಚ ಕಡೆ ಬಂದು ಬಂದು ಕೂತ್ಕತಿ ನೀನು? ಚಳಿ ಆಗಕ್ಕಿಲ್ವೇ? ಜ್ವರ ಜಾಸ್ತಿ ಆಯ್ತಾವ ಕಣವ, ಎದ್ನಾಡಿ ಒಳಿಕೆ. ಏ ಕೂತ್ಕ ಸುಮ್ಮನೆ, ಎಂಥ ಜ್ವರ ಬಂದದ್ದು? ಜ್ವರವೂ ಇಲ್ಲ ಏನೂ ಇಲ್ಲ, ನಾನು ಹುಷಾರಾಗಿದ್ದೀನಿ. ನನ್ನ ಮೊಮ್ಮಕ್ಕಳು ಈ ಪಟ್ಟಿ ಬೆಳೆದವ್ರೆ ಅಂತ ಕೇಳಿ ಇನ್ನೂ ಖುಷಿ ಆಗೋಯ್ತು ನನಗೆ. ಹ್ಞೂ, ನನಗೆ ಕಾಯಿಲೆ ಇಲ್ಲ ಕಣ್ಮಗ, ನಾನು ಹುಷಾರಾಗಿದ್ದೀನಿ. ಚಿಂತೆ ಅಷ್ಟೇ ನನಗೆ. ನೋಡು, ಜ್ವರವೂ ಇಲ್ಲ ಏನೂ ಇಲ್ಲ, ನೀನು ತಲೆ ಕೆಡ್ಸ್ಕೊಬೇಡ ಆಯಿತಾ? ದುಡ್ಡನ್ನ ಸುಮ್ಮನೆ ಹೆಚ್ಚ ಮಾಡಬೇಡಿ. ಆಸ್ಪತ್ರೆ ಕಟ್ಟಿ ಕಟ್ಟಿ ಆ ಮುಂಡೆ ಮಕ್ಕಳು ಕೇಳ್ತಾರೆ, ಕಟ್ಟಿ ದುಡ್ಡ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ. ಅದೆಲ್ಲ ಸುಳ್ಳು. ನಾನು ಹುಷಾರಾಗಿದ್ದೀನಿ. ನಿನ್ನ ಮದುವೆ ಕೂಡಿಕೆ ದುಡ್ಡ ಆಯಿತಾ? ಹಾಂ, ನಮಗೆ ಏನಾದರೆ ನಿಂಗೆ ಯಾರವ ನಿನಗೆ ದಿಕ್ಕು? ಹಾಂ, ನಿನ್ನ ಮದುವೆಗೆ ಎಲ್ಲ ದುಡ್ಡು ಕೂಡಿಕೋ. ನಿಮ್ಮ ಅಪ್ಪ ಹಿಂಗೆ ಹೊಲಿದ್ ಕೇಳೋದೇ ಇಲ್ಲ ಮುಂಡೆ ಮಗ. ನೀನಾನ ಹುಸಿ ಬುದ್ಧಿ ಕಲ್ತ್ಕೋ.
ಮಗ, ಹೋಗಿದ್ದ ಕೆಲಸ ಏನಾಯ್ತವ?
ಅಯ್ಯೋ, ಏನಂತ ಹೇಳಪ್ಪಯ್ಯ, ಎಲ್ಲರೂ ಅಷ್ಟೇ ಕಣಪ್ಪಯ್ಯ. ದುಡ್ಡು ಪಡ್ಡು ಬಂದ್ಮೇಕೆ ನಾವೆಲ್ಲರೂ ಕಣ್ಣು ಕಾಣಕ್ಕಿಲ್ಲ. ಎಂಥ ಸಂಬಂಧ ಆದ್ರೇನು ಇನ್ನೊಂದಾದ್ರೇನಪ್ಪಯ್ಯ. ಇವಾಗೆಲ್ಲ ದೊಡ್ಡ ಶ್ರೀಮಂತ ಆಗ್ಬಿಟ್ಟಾರಲ್ಲ, ನಾವೆಲ್ಲ ಯಾವ ಲೆಕ್ಕನಪ್ಪಯ್ಯ? ನಮಗೆಲ್ಲ ದುಡ್ಡು ಕೊಟ್ಟಾರೆ. ಅವಳ ಅಕ್ಕನೇ ಆಗಿರ್ಬೋದು, ಭಾವನೆ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಇಲ್ಲ ಬೇರೆಯಾಗಿರ್ಬೋದು, ಅವ್ರದ್ದು ಒಂದು ಮಟ್ಟಕ್ಕೆ ಬೆಳೆದ ಮೇಕೆ ನಾವೆಲ್ಲ ಅವ್ರಿಗೆ ಕಣ್ಣಿಗೆ ಕಾಣಕ್ಕಿಲ್ಲ ಬಿಡಪ್ಪಯ್ಯ. ಅದ್ರ ಆಸೆ ಬಿಟ್ಟಾಕ್ಬಿಟ್ಟು ಬಂದೆ ಕಣಪ್ಪಯ್ಯ ಬಸ್ ಹತ್ಕೊಂಡು.
ಏನವ ಹಿಂಗೆ ಮಾತಾಡ್ತಿದ್ದಿ ನೀನು? ಹಂಗಾರೆ ನನ್ನ ಮಗಳು ರಾಜಿ ಏನಂದು ಹೇಳ್ಬೇಕು ಅವನ ಆಸ್ಪತ್ರೆಗೆ ದುಡ್ಬೇಕು ಅಂತ.
ಎಲ್ಲ ಹೇಳ್ದೆ ಕಣಪ್ಪಯ್ಯ, ಯಾರು ನಮ್ಮ ಕಷ್ಟಕ್ಕೆ ಕರ್ಗೋರೇ ಇಲ್ಲ. ಅಕ್ಕ ಇನ್ನೂ ತಲೆನೇ ಕೆಡ್ಸ್ಕೊಳ್ಳಿಲ್ಲ. ಇನ್ನು ನೀನೇ ಕೂಲಿ ಮಾಡಿ ಚೆನ್ನಾಗಿ ಸಾಕು ಅಪ್ಪಯ್ಯನ, ನನ್ನ ಹತ್ರ ಈಗ ಸದ್ಯಕ್ಕೆ ದುಡ್ಡಿಲ್ಲ, ಯಾವಾಗನ ಇದ್ದಾಗ ಕೊಡ್ತೀನಿ ಅಂತ ಕತೆ ಹೇಳ್ತಿದ್ಲು. ಅದಕ್ಕೆ ನಾನು ಕೇಳ್ವ ಒಂದ್ಸರಿ ಕೇಳ್ದೆ, ಆಮ್ಯಾಗ ಸುಮ್ಮನಾಗ್ಬಿಟ್ಟೆ. ಕೊಡ ಮನ್ಸಿದ್ರೆ ಎಂತ ಹೆಂಗಿದ್ರು ಕೊಡ್ತಾರೆ, ಯಾಕೆ ಹಂಗ್ಲಾಯ್ತದವಳು ಮುಂದೆ ಅಂದ್ಬಿಟ್ಟು ಬಸ್ ಹತ್ಕೊಂಡ್ ಬಂದೆ ಕಣಪ್ಪಯ್ಯ. ನಂಗಂತೂ ಬೇಜಾರಾಗೋಯ್ತು, ನಮಗಂತ ಯಾರೂ ಇಲ್ಲ.
ಹೇಳಿಲ್ವನ್ ಮಗಳೇ ನಾನು, ನಮ್ಮ ಕಷ್ಟಕ್ಕೆ ಯಾರು ಆಗಲ್ಲ ಕಣವ, ಆಗಲ್ಲ. ನಮ್ಮ ಕಷ್ಟವ ನಾವೇ ಬಗೆಹರಿಸ್ಕೋಬೇಕು ಯಾವಾಗ್ಲೂ. ಈ ಮಕ್ಕಳಾದ್ರೂ ಸರಿ ಇನ್ನೊಬ್ರಾದ್ರೂ ಸರಿ, ದುಡ್ಡು ಬಂದ್ಮೇಕೆ ನಾವೆಲ್ಲ ಕಾಣ್ತೀವ ಮಗಳೇ. ಹಾಂ ಬಿಡು, ಹೋಗ್ಲಿ ಬಿಡವ, ನಾನು ಕೂಲಿ ಓದ್ತೀನಿ ಮ್ಯಾಕೆ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊತೀನಿ.
ಮಗಳೇ, ಯಾಕೆ ಒಳ್ಳೇದು ನೀನು? ಕಣ್ಣು ಒರ್ಸ್ಕೊ ನೀನು, ಅಳಬೇಡ ನೀನು, ಒರ್ಸ್ಕೊ ಕಣ್ಣೆ. ಏನು ಇವಾಗ ಏನು ಆಗ್ಬಿಡ್ತು ನನಗೇನೋ ನಾಯಿಗದೆ ನೋಡು, ಹೆಂಗೆ ಮಾತಾಡ್ಕೊಂಡು ಚೆನ್ನಾಗಿದ್ದೀನಿ ನಾನು. ಸುಮ್ಮನಿರು, ಹೊಳಬಾರ್ದು ನೀನು. ಕಣ್ಣು ಒರ್ಸ್ಕೊ ನೀನು, ಒರ್ಸ್ಕೊಳವ.
ಜನ ಎಲ್ಲ ಯಾಕವ ಇಷ್ಟು ಕೆಟ್ಟವರು? ನಮ್ಮ ಸಂಬಂಧಿಕರು ನಮ್ಗೆ ಆಗಲ್ಲ. ಒಡಹುಟ್ಟಿದ ಅಕ್ಕನೇ ನನಗೆ ಹಿಂಗೆ ಮಾಡ್ಬಿಟ್ಲಲ್ಲವ. ನನಗೆ ನನ್ನ ದುಡ್ಡು ಕೇಳಿನ, ಅವ್ವಂಗೆ ಕೊಡೆ ಅಂತ ಕೇಳಿದ್ದು. ಏನೋ ಕೊಡು ಅಂತನೂ ನಾನು ಕೇಳಲಿಲ್ಲ. ಏನೋ ಸೂಕ್ಷ್ಮ ಕೇಳಿದೆ, ಅವ್ವಂಗೆ ಹುಷಾರಿಲ್ಲ ಅಂತ. ಅಂದ್ರೆ ಅವಳ ಮನಸ್ಸೇ ಕರಗಲಿಲ್ಲ ಗೊತ್ತಾ? 1 ರೂಪಾಯಿನೂ ದುಡ್ಡು ಬಿಚ್ಚಕ್ಕೆ ಹಿಂದೆ ಮುಂದೆ ನೋಡ್ತಾಳೆ ಕಣವ ರಾಜಕಯ್ಯ. ಅಯ್ಯೋ ದಡ್ಡ ಮೂದೇವಿ ನೀನು, ದಡ್ಡ ಮೂದೇವಿ ಅಲ್ಲ ಕಣ್ಮಗಳೇ, ಎಲ್ಲಾರು ನಿನಗೆ ದಡ್ರಾಯ್ತಾರೆ ಹೇಳು. ನನಗೆ ಅವತ್ತಿಂದ ಆಸ್ಪತ್ರೆಗೆ ಖರ್ಚು ಮಾಡಿರೋ ದುಡ್ಡೆಲ್ಲ ಕುಡುಕಿ ನೀನು ಮದುವೆ ಮಾಡ್ಬೋದಿತ್ತಿಟ್ಟೊತ್ತಿಗೆ. ನೀನು ದಡ್ಡಿ, ಹೂವ ಬೇಕು ಅಪ್ಪ ಬೇಕು ಅನ್ಕೊಂಡು ಮದುವೆನೂ ಆಗಲಿಲ್ಲ, ದುಡ್ಡು ಉಳಿಸ್ಲಿಲ್ಲ, ಹಿಂಗೆ ಮಾಡ್ಕೊಂಡೆ ನೀನು. ಅವಳು ನೋಡು ಬುದ್ಧಿವಂತೆ, ಅವಳು ಬುದ್ಧಿವಂತೆ. ಹ್ಞೂ ನೋಡು, ದುಡ್ಡು ಕೊಟ್ಟರೆ ಹೆಚ್ಚಾಯ್ತದೆ, ನನ್ನ ಮಕ್ಳಿಗೆ ಆಯ್ತದಲ್ಲ ಅಂತ ಮಾಡ್ಗೆವಳೆ. ಹ್ಞೂ ನೀನು ದಡ್ಡಿ ನೀನು. ಹ್ಞೂ ಸುಮ್ಮನಿರವ ನೀನು, ವಯಸ್ಕೊಂಬರ್ಬೇಡ ನೀನು. ಅದೇನು ಮಾತು ಅಂತ ಹೇಳ್ತಿದ್ದಿ ನೀನು? ಅಲ್ಲೇ ಈ ಅವ್ವ ಅಪ್ಪಂಗೆ ಆಗ್ದಲ್ಲ ದುಡ್ಡು, ಅವಳಿಗೆ ಏನು ಕದಕ್ಕೆ ಏನು ಮಾಡ್ತಾಳೆ ಅದನ್ನು ತಗೊಂಡವಳು. ನಂಗೆ ಅಲ್ಲೇ ಕೋಪ ಬಂದಿತ್ತು. ಏನು ಮಾಡೋಣ, ಮಾತಾಡೋಕ್ಕೆ ನಮ್ಮ ಬಾಯಿ ಇರಲಿಲ್ಲ ಅಲ್ಲಿ, ಅದಕ್ಕೆ ಸುಮ್ಮನೆ ಬಂದ್ಬಿಟ್ಟೆ. ಆದ್ರೆ ಅವಳ ಮಗಳು ಭಾರಿ ಒಳ್ಳೆಯವಳು ಕಣವ, ಚೆನ್ನಾಗಿ ಮಾತಾಡ್ಸಿಲ್ ಗೊತ್ತಾ ಚಿಕ್ಕಮ್ಮ ಚಿಕ್ಕಮ್ಮ ಅನ್ಕೊಂಡು. ಹೌದಾ, ನನ್ನ ಮೊಮ್ಮಗಳು ಚೆನ್ನಾಗವಳ ನೋಡೋಕ್ಕೆ, ಗೊಂಬಿದ್ದಂಗೆ ಇರ್ತಾಳಲ್ವಾ? ಹ್ಞೂ ಕಣವ, ಚೆನ್ನಾಗವಳೆ ನಿನ್ನ ಮೊಮ್ಮಗಳು, ಚೆನ್ನಾಗೂ ಮಾತಾಡ್ಸಿಳು, ನಿಮ್ಮನ್ನೆಲ್ಲರನ್ನೂ ಕೇಳಿಲು. ಹೌದಾ, ನನ್ನನ್ನು ಕೇಳಿಲ್ಲ? ಹ್ಞೂ ಸರಿ ಆಯಿತು. ಹ್ಞೂ ಹ್ಞೂ ಇನ್ನೇನವ, ಏನೋ ಉಣ್ಕೊಂಬಂದ? ಹಾಂ, ಏನನ ಮಾಡಿರ್ತಾರೆ, ತಿನ್ಕೊಂಬರ್ಬೇಕಿತ್ತು. ಅಯ್ಯೋ, ನಮ್ಮ ಮನೆಗೆ ಇನ್ನೇನು ಗಂಜಿ, ಅಂಬ್ಲಿ ಗಂಜಿ ಕುಡ್ಕೊಂಡೆ ಬೆಳೆದ್ಬಿಟ್ಟೆ. ಇವಾಗ ಒಂದೇನು ತಿನ್ನಲಿಲ್ಲ ಅಲ್ಲ, ನಾ ತಿನ್ಕೊಂಬರೀವಿ ಒಂದು ಹೊತ್ತಿಗೆ. ಹಿಂಗೆಲ್ಲ ಮಾತಾಡಬೇಡ ನೀನು ಕಣವ, ನಂಗೆ ಬೇಜಾರಾಯ್ತದೆ. ನಮ್ಮ ಮನೇಲಿ ನಾನು ಅಂಬ್ಲಿ ಗಂಜಿ ಕುಡಿದ್ರೆ ನಾನು ಸುಖವಾಗೇ ಇದ್ದೀನಿ. ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅದಕ್ಕಿಂತ ಬೇಕಾ ಹೇಳು? ನೀನು ಏನೇನೋ ಮಾತಾಡಬೇಡ ನೀನು, ನೀನು ಸುಮ್ಮನಿರವ ನೀನು. ಏನು ಅವಳ ಮನೆಗೆ ಒಂದು ಹೊತ್ತು ಊಟಕ್ಕೆ ಹೋಗಿದ್ನ ನಾನು? ಹಂಗಲ್ಲ ಕಣ್ಮಗಳೇ, ಇವನಾರ ತಿನ್ಕೊಂಬರ್ಬೇಕಲ್ವ ಚೆನ್ನಾಗಿರೋದಂತ ಹೇಳ್ದೆ. ನಮಗಂತೂ ಯೋಗ್ಯತೆ ಇಲ್ಲ ಚೆನ್ನಾಗಿ ಮಗಳಿಗೆ ತಂದಾಕಂಥದ್ದು. ನೀನಾನವಸಿ ತಿನ್ಕೊಂಬರ್ಬೇಕಲ್ವನವ ಅಂತ ಹೇಳಿದ್ದು. ಹೋಗ್ಲಿ ಬಿಡು, ಬೋಜಾರು ಮಾಡ್ಕೋಬೇಡ. ಎದೋಳು, ಯಾಕಂಗೆ ಅಳ್ತೀನಿ ನೀನು? ಅಳಬೇಡ, ಸುಮ್ಮನಿರು ನೀನು. ನಿನಗೆ ದೇವ್ರಂತ ಗಂಡ ಸಿಗ್ತಾನೆ, ಸುಮ್ಮನಿರು ನೀನು, ಅಳಬೇಡ ನೀನು. ಮದುವೆಗಿದ್ವೆ ಎಲ್ಲ ಆಮೇಲೆ ನೋಡ್ಕೊಂಡ್ರೆ ಆಯ್ತು ಅವ, ಮೊದಲು ನೀನು ಹುಷಾರಾಗುವಂತೆ ಸುಮ್ಮನಿರು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.